ಎಷ್ಟೋ ಜನ ಅಂದ್ಕೊಳ್ತಾರೆ ಒಂದು ಹೆಣ್ಣು ಇಷ್ಟಪಡಬೇಕಂದ್ರೆ ಅವನಲ್ಲಿ ಮೇಜರಾಗಿ ದುಡ್ಡಿರಬೇಕು ಅಂತ ಅಂದ್ಕೊಳ್ತಾರೆ. ಸೊ ದುಡ್ಡನ್ನು ನೋಡಿ ಇಷ್ಟಪಡುವಂಥ ಕೆಟಗರಿ ಹೆಣ್ಮಕ್ಳು ಬೇರೆ. ಬಟ್ ನಿಜವಾದ ಹೆಣ್ಮಕ್ಳು ಅಂದರೆ ಗೃಹಿಣಿಯ ಲಕ್ಷಣ ಇರುವಂಥವ್ರು, ಅಂದರೆ ಒಂದು ಮೆಚುರಿಟಿ ಇರುವಂಥವ್ರು, ಸಮಾಜದಲ್ಲಿ ಬದುಕ್ತಿದ್ದೀವಿ ಅನ್ನೋ ಒಂದು ಭಾವನೆ ಇಟ್ಕೊಂಡು ಬದುಕ್ತಾ ಇದ್ದಾರಲ್ಲ, ಆ ಹೆಣ್ಮಕ್ಳು ಇಷ್ಟಪಡುವಂಥ ಗುಣಗಳೇ ಬೇರೆ. ಆ 8 ಗುಣಗಳನ್ನು ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಒಬ್ಬ ಗಂಡನಾಗಿ ಹೆಂಡತಿಯ ಮನಸ್ಸು ಗೆಲ್ಲಬೇಕಂದ್ರೆ ಈ 8 ವಿಚಾರ ತುಂಬ ಮುಖ್ಯ ಆಗುತ್ತೆ. ಒಬ್ಬ ಲವ್ವರ್ ಆಗಿ ಒಂದು ಹುಡುಗಿಯ ಮನಸ್ಸನ್ನು ಗೆಲ್ಲಬೇಕಂದ್ರೆ ನಾನು ಹೇಳುವಂಥ 8 ವಿಚಾರ ತುಂಬ ಮುಖ್ಯ ಆಗುತ್ತೆ. ನಾವೇನೇ ಕೆಟಗರಿನಲ್ಲಿ ಕೆಲಸ ಮಾಡ್ತಿರ್ಬೋದು, ಉದಾಹರಣೆಗೆ engineer, MBBS, whatever, but finally ಎಲ್ರಿಗೂ ಒಂದು ಫ್ಯಾಮಿಲಿ ಇದೆ, ಎಲ್ರಿಗೂ ಒಂದು ಅಮ್ಮ, ಅಕ್ಕ, ಈ ಥರದ್ದೆಲ್ಲ ಹೆಣ್ಮಕ್ಳು ಇದ್ದಾರೆ, ಜೊತೆಗೆ ಹೆಂಡ್ತಿನೂ ಕೂಡ ಅಲ್ವಾ. ಸೊ ಹೆಣ್ಮಕ್ಳ ಒಂದು ಮನಸ್ಸನ್ನು ಗೆಲ್ಲಬೇಕು ಅಂದರೆ ಸೊ ಏನೆಲ್ಲ ನಮಗೆ ಕ್ವಾಲಿಟೀಸ್ ಮುಖ್ಯ ಆಗುತ್ತೆ. ತುಂಬ ಈ ಎಲ್ಲರಿಗೆ ಅನಿಸುತ್ತೆ ಇದೇನು ಸಿಲ್ಲಿ ಬಿಡು ಅಂತ. ಸಿಲ್ಲಿ ಎಲ್ಲ ಸ್ನೇಹಿತರೆ, ಎಷ್ಟೋ ಮನೆಗಳು ಈ ಸಣ್ಣ ಸಣ್ಣ ವಿಚಾರಗಳಿಂದ ಡಿವೋರ್ಸ್ಗಳಾಗಿದೆ. ಸಿಲ್ಲಿ ಅನ್ಕೋಬೇಡಿ. ಆ್ಯಂಡ್ ವಿಡಿಯೋನ ಕೊನೆ ತನಕ ನೋಡಿ. ಆ್ಯಂಡ್ ನಿಮಗೆ ಯಾವುದು ಪಾಯಿಂಟ್ ಇದು ಇದೇ ಮೇಜರ್ ಬೇಕಾಗಿರೋದು ಫ್ಯಾಮಿಲಿಗೆ ಅಂತ ಅನ್ಸುತ್ತೆ, ದಯವಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ಮೊದಲನೇ ಪಾಯಿಂಟ್ ನೋಡ್ಕೊಂಬರೋಣ. ಫಸ್ಟ್ ಅಂದರೆ, ಫಸ್ಟ್ ಆಫ್ ಆಲ್ ಹೆಣ್ಮಕ್ಳನ್ನ ಗೌರವ ಮಾಡಿ, ಗೌರವ ರೆಸ್ಪೆಕ್ಟ್ ಮಾಡಿ ನೀವು. ಓಕೆ, ಅದು ತುಂಬ ಇಷ್ಟಪಡ್ತಾರೆ, ಗೌರವದಿಂದ ಕಾಣಬೇಕು. ಯಾಕಂದರೆ ತಾಯಿ ಕೂಡ ಹೆಣ್ಣೇನೆ, ಅಕ್ಕ ಕೂಡ ಹೆಣ್ಣೇನೆ, ತಂಗಿ ಕೂಡ ಹೆಣ್ಣೆ, ನಮ್ಮ ಚಿಕ್ಕ ದೊಡ್ಡಮ್ಮ ಅವರು ಹೆಣ್ಮಕ್ಳು, ಬೇರೆ ಹೆಣ್ಮಕ್ಳಿಗೂ ಕೂಡ ಗೌರವ ಕೊಡುವಂಥ ನಿಜವಾಗ್ಲೂ ಅಲ್ಲಿ ಹೆಣ್ಮಕ್ಳ ಮನಸ್ಸು ಗೆಲ್ತಾರೆ. ಸೊ ಇದು ಮೇಜರ್ ಫಸ್ಟ್ ಕ್ವಾಲಿಟಿ. ಆ್ಯಂಡ್ ಎರಡನೇದು ಬಂದು ಮಾತಿನಲ್ಲಿ ಪ್ರಾಮಾಣಿಕತೆ ಯಾವತ್ತೂ ಇರಬೇಕು ಅಂತ ಹೆಣ್ಮಕ್ಳು ಬಯಸ್ತಾರೆ. ಅಂದರೆ ಲೈಕ್ ಸುಳ್ಳು ಜಾಸ್ತಿ ಹೇಳ್ತಾ ಇದ್ರೆ ಇದೇನಾಗುತ್ತೆ ಅಂತ ಹೇಳಿದ್ರೆ ನಾಟಕ ಅನ್ಸೋಕ್ಕೆ ಶುರು ಆಗುತ್ತೆ. ಆ್ಯಂಡ್ ಸುಳ್ಳು ಯಾವ ಸಂಬಂಧದಲ್ಲಿರುತ್ತೆ ಅದು ಅನುಮಾನಕ್ಕೆ ದಾರಿ ಮಾಡಿಕೊಡುತ್ತೆ. ಅಲ್ಲಿ ರಿಲೇಷನ್ಶಿಪ್ಪಲ್ಲಿ ಮನಸ್ತಾಪಗಳಾಗತ್ತೆ. ಯಾವ ಹೆಣ್ಣು ಕೂಡ ಅದನ್ನು ಇಷ್ಟಪಡಲಿಕ್ಕೆ ಹೋಗೋದಿಲ್ಲ ಸ್ನೇಹಿತರೆ. ನೀವೇನೇ ಮಾತಾಡಿದ್ರು ಪ್ರಾಮಾಣಿಕವಾಗಿ ಇದ್ದಾಗ ಮಾತ್ರ ಅಲ್ಲಿ ನಿಮ್ಮ ಒಂದು ಮನಸ್ಸು ಅವ್ರ ಮನಸ್ಸಲ್ಲಿ ನೀವು ಜಾಗ ಪಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಆ್ಯಂಡ್ ಸೆಕೆಂಡ್ ಪಾಯಿಂಟಿಗೆ ಬರೋಣ ಅಂದರೆ ಆಲಿಸುವುದನ್ನು ಕಲೀರಿ. ಸೊ ಅಂದರೆ ನೀವಷ್ಟೇ ಮಾತಾಡಬೇಡಿ, ಅವ್ರು ಮಾತಾಡಬೇಕಾದ್ರೂ ಕೂಡ ಕೇಳುವಂಥ ಮನಸ್ಥಿತಿ ನಿಮ್ಮಲ್ಲಿರಲಿ, ರೈಟ್? ಯಾಕಂದರೆ ಅವ್ರ ಕಷ್ಟನ ಹೇಳ್ಕೊತಿರ್ಬೋದು, ಅಥವಾ ಅವರಲ್ಲಿರ್ತಕ್ಕಂಥ ಭಾವನೆಗಳನ್ನು ಹೇಳ್ಕೊಳ್ತಾ ಇರ್ಬೋದು, ಆಸೆಗಳನ್ನು ಹೇಳ್ಕೊಳ್ತಾ ಇರ್ಬೋದು, ವಾಟೆವರ್ ಏನೇ ಇರುತ್ತೆ. ಸೊ ಇನ್ನೊಬ್ಬರು ಎದುರುಗಡೆ ಲೇಡೀಸೇ ಅಂತಾರೆ, ಯಾರೇ ಇದ್ರೂ ಕೂಡ ಫಸ್ಟ್ ನಮಗೆ ಕೇಳುವಂಥ ಒಂದು ಪೇಷನ್ಸ್ ಇರಬೇಕು. ಓಕೆ, ಬರೀ ನಮ್ಮದಷ್ಟೇ ಕೇಳಬೇಕು ಅನ್ನೋದಲ್ಲ, ಅವ್ರದ್ದು ಕೇಳಬೇಕಾಗತ್ತೆ, ಆ ಮೆಂಟಾಲಿಟಿನ ಬೆಳೆಸ್ಕೋಬೇಕಾಗತ್ತೆ. ಇದು ಥರ್ಡ್ ಪಾಯಿಂಟ್ ಆಯಿತು. ನೆಕ್ಸ್ಟ್ ಪಾಯಿಂಟಿಗೆ ಬರೋಣ. ಕಾಂಪ್ಲಿಮೆಂಟ್ ನೀಡಲು ಹಿಂದೇಟು ಹಾಕಬೇಡಿ ದಯವಿಟ್ಟು. ಈಗೇನಾಗುತ್ತೆ, ನಿಮಗೆ ವೈಫ್ ಇರ್ಬೋದು ಅಥವಾ ಲವರ್ ಇರ್ಬೋದು, ತಾಯಿ ಇರ್ಬೋದು, ಅಕ್ಕ ಇರ್ಬೋದು. ಈಗ ಸಪೋಸ್ ಅವ್ರು ಚೆನ್ನಾಗಿ ರೆಡಿಯಾಗಿದ್ದರೆ ಅದನ್ನು ಕಾಂಪ್ಲಿಮೆಂಟ್ ಮಾಡಿ, ಈ ಥರ ಈ ಸಾರಿ ಚೆನ್ನಾಗಿ ಕಾಣುತ್ತೆ, ಈ ಡ್ರೆಸ್ ಚೆನ್ನಾಗಿ ಕಾಣುತ್ತೆ, ಅಥವಾ ನೋಡೋಕೆ ಚೆನ್ನಾಗಿ ಕಾಣ್ತಿದ್ದೀರಾ. ಸೊ ಕಾಂಪ್ಲಿಮೆಂಟ್ ಕೊಡ್ತಾ ಇದ್ರೆ ಎಲ್ಲ ಒಂದು ಕಡೆ ಅವ್ರಿಗೆ ಇಷ್ಟ ಅದು, ಎಸ್ಪೆಷಲಿ ಲೇಡೀಸಿಗೆ ಇಷ್ಟ ಆಗುತ್ತೆ. ಸೊ ಈ ಒಂದು ಕ್ವಾಲಿಟಿ ಎಲ್ಲ ಗಂಡ್ಮಕ್ಳು ಎಸ್ಪೆಷಲಿ ಇರಬೇಕು. ಬಟ್ ಹಂಗಂತೇಳಿ ಸುಳ್ಳು ಸುಳ್ಳು ಅದನ್ನು ಕಾಂಪ್ಲಿಮೆಂಟ್ ಬೇಡ. ಸೊ ಏನಿರ್ತಾರೆ ಅವ್ರಿಗೆ ಹತ್ತಿರ ಆಗುವಂಥ ಒಂದು ಕಾಂಪ್ಲಿಮೆಂಟ್ ಕೊಟ್ಟರೆ 100% ಅವ್ರು ಲೈಕ್ ಮಾಡ್ತಾರೆ. ಸೊ ನೆಕ್ಸ್ಟ್ ನೋಡೋಣ ಏನಂತ ಹೇಳಿದ್ರೆ ಅವಳ ಹಿತಾಸಕ್ತಿಯನ್ನು ತಿಳ್ಕೊಬೇಕಾಗತ್ತೆ. ಹಿತಾಸಕ್ತಿ ಅಂತ ಹೇಳಿದ್ರೆ ಲೈಕ್ ಅವ್ರಿಗೇನು ಇಂಟ್ರೆಸ್ಟ್ ಇರುತ್ತೆ, ಯಾವುದ್ರಲ್ಲಿ ಆಸಕ್ತಿ ಇರುತ್ತೆ. ಸೊ ಇದನ್ನು ತಿಳ್ಕೊಂಡು ಅವರೊಟ್ಟಿಗೆ ನಾವು ಮೂವ್ ಆನ್ ಆಗಬೇಕಾಗತ್ತೆ. ಉದಾಹರಣೆಗೆ ಎಕ್ಸಾಂಪಲ್, ಕೆಲವ್ರಿಗೆ ಮೂವಿ ನೋಡೋದ್ರಲ್ಲಿ ಕ್ರೇಜ್ ಇರುತ್ತೆ, ಇನ್ನು ಕೆಲವ್ರಿಗೆ ಹಾಡು ಹೇಳೋದ್ರಲ್ಲಿ ಇರುತ್ತೆ, ಇನ್ನು ಕೆಲವರಿಗೆ ಲೈಕ್ ಇನ್ನೂ ಗ್ರೋತ್ ಆಗಬೇಕು. ಸೊ ಒಬ್ಬೊಬ್ರದ್ದು ಒಂಥರ ಇರುತ್ತೆ, ಅವ್ರದ್ದು ಹಿತಾಸಕ್ತಿ ಯಾವುದು ಇಷ್ಟ ಇರುತ್ತೆ ಅದನ್ನು ನಡ್ಕೊಂಡು ಸೊ ಅವರೊಟ್ಟಿಗೆ ಮೂವ್ ಆನ್ ಆದರೆ ಅವರು ತುಂಬ ಇಷ್ಟಪಡುವಂಥದ್ದು. ಸೊ ನೆಕ್ಸ್ಟ್ ಬರೋಣ ಪಾಯಿಂಟ್ ನಂಬರ್ 6 ಏನಂತ ಹೇಳಿದ್ರೆ ಸೊ ಸಮಯ ಲೈಕ್ ಇದು ತುಂಬ ಇಂಪಾರ್ಟೆಂಟ್. ಕೆಲವ್ರು ಏನಂದರೆ ಬೇಕಂತಾನೆ ಸಮಯಗಳನ್ನು ಕೊಡ್ತಾ ಇರಲ್ಲ. ಏಕೆ ಹೆಂಗಂದರೆ ಎಷ್ಟೋ ನಾನು ಕೌನ್ಸ್ಲಿಂಗ್ ಮಾಡ್ಬೇಕಾದ್ರೆ ನೋಡಿದ್ದೀನಿ, ಬೇಕು ಅಂತಲೇ ಸಮಯ ಕೊಡದಿರೋ ಎಷ್ಟೋ ಗಂಡು ಮಕ್ಕಳು ಇದ್ದಾರೆ ಆಚೆ ಕಡೆ. ಸೊ ಅದಲ್ಲ actually work purpose it's okay, no problem. Work purpose, work ಇಲ್ದರೆ ಎಷ್ಟೋ ಜನ ಹೊರಗಡೆ ಆಚೆ ಹೋಗ್ತಾರೆ. ಆ್ಯಂಡ್ ಫ್ಯಾಮಿಲಿಯಲ್ಲೂ ಹೊರಗಡೆ ಕರ್ಕೊಂಡು ಹೋಗಲ್ಲ, ವಾಕ್ ಕರ್ಕೊಂಡು ಹೋಗಲ್ಲ, ಸಿನಿಮಾ ಕರ್ಕೊಂಡು ಹೋಗಲ್ಲ, ಊಟಕ್ಕೆ ಕರ್ಕೊಂಡು ಹೋಗಲ್ಲ. ಸೊ ಇದೆಲ್ಲ ಆಗಬಾರ್ದು. ಅವರಲ್ಲೂ ಸಣ್ಣ ಪುಟ್ಟ ಆಸೆಗಳಿರುತ್ತೆ, ಸೊ ಲೈಕ್ ವಾಕ್ ಹೋಗಬೇಕು, ಊಟ ಮಾಡಬೇಕು. ಸೊ ಈ ಥರದ್ದೆಲ್ಲ ಆಸೆ ಆಕಾಂಕ್ಷೆಗಳು ಈಡೇರ್ಬೇಕಂದ್ರೆ ಸಮಯನ ನೀವು ಮಾಡೋ ಕೆಲಸ ಮಾಡ್ತಿರೋದು ಫ್ಯಾಮಿಲಿಗೋಸ್ಕರ ಗೊತ್ತಾಗತ್ತೆ, ಬಟ್ ಅದ್ರ ಮಧ್ಯೆ ಎಲ್ಲೋ ಒಂದು ಕಡೆ ಸಮಥಿಂಗ್ ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ಸ್ವಲ್ಪ ವಾಕ್ ಹೋಗಿ ಬರೋದು ಅಥವಾ ಏನೋ ಕೂತ್ಕೊಂಡು ಮಾತು ಸ್ವಲ್ಪ ಸಮಯ ಯಾರು ಕೊಟ್ಟರೆ ಅವ್ರು ಖುಷಿ ಪಡ್ತಾರೆ. ಇದು 6 ನಂಬರ್ ಆಯಿತು ಪಾಯಿಂಟ್ ನಂಬರ್. ನೆಕ್ಸ್ಟ್ ಬರೋಣ, ಮನೆಯವ್ರ ಮೇಲಿನ ಪ್ರೀತಿ ಮತ್ತು ಗೌರವವನ್ನು ತೋರಿಸ್ಬೇಕಾಗತ್ತೆ. ಉದಾಹರಣೆಗೆ ಈಗ ಅವ್ರ ತವ್ರ ಮನೆಯಲ್ಲಿ ಇರ್ಬೋದು ಅಥವಾ ನಿಮ್ಮ ತಂದೆ ತಾಯಿ ತವ್ರ ಮನೇಲಿ ಇರ್ಬೋದು, ಕಂಪ್ಲೀಟ್ಲಿ ಒಬ್ಬ ಆ್ಯಸ್ ಎ ಫ್ಯಾಮಿಲಿ ಮ್ಯಾನ್ ಹೇಗಿರ್ತಾರೆ ಹಾಗೆ ನೀವು ಒಂದು ಫ್ಯಾಮಿಲಿ ಮೇಲೆ ಗೌರವ ಮತ್ತು ಪ್ರೀತಿ ತೋರಿಸ್ತಾ ಇದ್ದರೆ ಪ್ರತಿಯೊಂದು ಹೆಣ್ಣು ಕೂಡ ಇಷ್ಟಪಡೋಕ್ಕೆ ಶುರು ಮಾಡ್ತಾಳೆ. ಸೊ ಈ ಕ್ವಾಲಿಟೀಸ್ ತುಂಬ ಇವೆ. ಎಷ್ಟೋ ಜನ ಏನು ಮಾಡ್ತಾರೆ, ಅವ್ರ ಮೇಲೆ ಅಷ್ಟೇ ಇಷ್ಟಪಡ್ತಾರೆ, ಫ್ಯಾಮಿಲಿನ ಇಷ್ಟಪಡ್ತಾ ಇರಲ್ಲ. ಸೊ ಅದಾಗಬಾರ್ದು. ಯಾಕಂದರೆ ಅವರು ಇನ್ನೊಂದು ಫ್ಯಾಮಿಲಿಗೆ ಬಿಲಾಂಗ್ ಮಾಡ್ತಾರೆ, ಸೇರಿರ್ತಾರೆ ಅಂತಂದಮೇಲೆ ಅವ್ರ ಫ್ಯಾಮಿಲಿಗೆ ಇಷ್ಟಪಟ್ಟಾಗ ಇನ್ನೂ ನೀವು ಅವ್ರ ಮನಸ್ಸಲ್ಲಿ ಜಾಗ ಪಡ್ಕೊಳ್ತೀರಾ. ಇದು ತುಂಬ ಇಂಪಾರ್ಟೆಂಟ್ ಆಗುವಂಥ ಒಂದು ಮೇನ್ ಪಾಯಿಂಟ್ ನನ್ನ ಪ್ರಕಾರ. ನೆಕ್ಸ್ಟ್ ಬರೋಣ, ಸಹಾನುಭೂತಿ ಮತ್ತು ಒಲವನ್ನು ತೋರಿಸ್ಬೇಕು. ಅದೇ ಇದು ಕೂಡ ಅಷ್ಟೇ ಪ್ರೀತಿಯನ್ನು ತೋರಿಸುವಂಥ ವಿಚಾರ. ಸಹಾನುಭೂತಿ ಅಂದರೆ ಲೈಕ್ ಒಬ್ರಿಗೊಬ್ರು ಕೆಲಸ ಮಾಡ್ತಿದ್ರೆ ಅವ್ರಿಗೆ ಸಪೋರ್ಟಿವ್ ಆಗಿ ನಿಂತ್ಕೊಳ್ಳುವಂಥದ್ದು, ವಾಟೆವರ್. ಈಗ ಎಕ್ಸಾಂಪಲ್ ಹಸ್ಬೆಂಡ್ ಆ್ಯಂಡ್ ವೈಫ್ ಅಂತ ಹೇಳಿದ್ರೆ ಸಮಥಿಂಗ್ ಏನೋ ಕೆಲಸ ಅಡುಗೆ ಮಾಡ್ತಾ ಇದ್ದಾರೆ, ನೀವೇನೋ ಸಪೋರ್ಟಿವ್ ಆಗಿರುವಂಥದ್ದು, ಲೈಕ್ ಆಸ್ ಎ ಫ್ರೆಂಡ್ ಥರ ಸಪೋರ್ಟಿವ್ ಆಗಿ ನಿಂತ್ಕೊಂಡು ಅವರಿಗೆ ಸಹಾನುಭೂತಿ ತೋರಿಸಿ, ಒಲವನ್ನು ತೋರಿಸಿ. ಇದಿಷ್ಟು 8 ಪಾಯಿಂಟ್ ತುಂಬ ಮುಖ್ಯ ಆಗುತ್ತೆ ಒಬ್ಬ ಹೆಣ್ಣಿನ ಮನಸ್ಸನ್ನು ಗೆಲ್ಲಬೇಕು ಅಂದರೆ. ಇದರಲ್ಲಿ ಕೆಲವೊಂದಿಷ್ಟೊಂದು ತುಂಬ ಮುಖ್ಯನೇ ಆಗುತ್ತೆ. ಸಿಚುವೇಶನಲ್ಲಿ ಕೆಲವೊಂದು ಸಲ ಸುಳ್ಳು ಹೇಳಬೇಕಾಗತ್ತೆ, ಕೆಲವೊಂದು ಸಲ ಟೈಮ್ ಸಮಯ ಕೊಡೋಕ್ಕಾಗಿರಲ್ಲ. ಅವ್ರು ಕಮೆಂಟ್ ಮಾಡಬೇಡಿ ಕೆಳಗಡೆ. ನಾನು ಪರ್ಪಸ್ಫುಲ್ ಯಾರು ಮಾಡ್ತಾರೆ, ಉದ್ದೇಶಪೂರ್ವಕವಾಗಿ ಯಾರು ಸಮಯ ಕೊಡಬಾರ್ದು, ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂತ ಕೆಲವೊಂದು ಇರ್ತಾರೆ, ಅವರಿಗೋಸ್ಕರ ಈ ಪಾಯಿಂಟ್ ಹೇಳಿರುವಂಥದ್ದು. ಸೊ ಆಬ್ವಿಯಸ್ಲಿ ಕೆಲಸ ಅಂತೂ ಮಾಡಲೇಬೇಕು. ಓಕೆ, ಆ್ಯಂಡ್ ಸ್ನೇಹಿತರೆ, ನಿಮಗೆ ಯಾವ ಪಾಯಿಂಟ್ ಇಷ್ಟ ಆಯಿತು ಆ್ಯಂಡ್ ವಿಡಿಯೋ ನಿಮಗೆ ಏನು ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗೋಣ. Thank you so much guys, love you, bye.